ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸದಾ ಸಾರ್ವಜನಿಕರ ಸೇವೆಯಲ್ಲಿ ಮಗ್ನರಾಗಿರುವ ಪೊಲೀಸರು ಸುರಕ್ಷತೆ ಇಲ್ಲದ ಸೂರುಗಳಲ್ಲಿ ವಾಸಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಬೀದರ್ ಜಿಲ್ಲೆ ಔರಾದ ತಾಲೂಕಿನ ಸಂತಪುರ್ ಹಾಗೂ ಠಾಣಾ ಕುಶನೂರು ಗ್ರಾಮದಲ್ಲಿ ಇರುವ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿ ದುಸ್ಥಿತಿಯ ಹಂತದಲ್ಲಿ ಇದೆ. ಸಂತಪುರ್ನಲ್ಲಿ ಇರುವಂತಹ ಎರಡು ಕಟ್ಟಡದಲ್ಲಿ ಸುಮಾರು 15 ಕುಟುಂಬಗಳು ವಾಸ ಮಾಡ್ತಾ ಇದ್ದು, ಆತಂಕದಲ್ಲಿಯೇ ಜೀವನ ಸಾಗಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. 3 ದಶಕಗಳ ಹಿಂದೆ ನಿರ್ಮಿಸಲಾಗಿರುವ ಕಟ್ಟಡಗಳ ಮೇಲ್ಛಾವಣಿ ಕುಸಿತಾ ಇದ್ದು, ಗೋಡೆಗಳು ದುಸ್ಥಿತಿಯಲ್ಲಿ ಇದೆ. ಇನ್ನೇನು ಕೆಲ ದಿನದಲ್ಲಿ ಮಳೆಗಾಲ ಆರಂಭವಾಗಲಿದ್ದು, ಗೋಡೆಯಲ್ಲಿ ತೇವಾಂಶದಿಂದ ಹಿಡಿದು ಗೋಡೆಯಲ್ಲಿ ವಿದ್ಯುತ್ ಸರಬರಾಜು ಆಗುವ ಆತಂಕ ಎದುರಾಗಿದೆ. ಅಷ್ಟೇ ಅಲ್ಲ, ಠಾಣಾ ಕುಶನೂರು ಗ್ರಾಮದಲ್ಲಿಯೂ ಕೂಡ ಪೊಲೀಸ್ ಕ್ವಾರ್ಟರ್ಸ್ಗಳು ಕೂಡ ಅವ್ಯವಸ್ಥೆಯ ಆಗರವಾಗಿದ್ದು, ಬೀಳುವ ಹಂತ ತಲುಪಿದೆ. ಜೀವ ಭಯದ ಆತಂಕದಲ್ಲಿ ಪೊಲೀಸ್ ಸಿಬ್ಬಂದಿ ಹಾಗೂ ಕುಟುಂಬ ಕ್ವಾರ್ಟರ್ಸ್ನನ್ನ ತೊರೆದಿದ್ದು, ಕೇವಲ ಎರಡು ಕುಟುಂಬಗಳು ಮಾತ್ರ ವಾಸಿಸ್ತಾ ಇದೆ. ಜನಸೇವೆಯಲ್ಲಿ ತೊಡಗಿರುವ ಪೊಲೀಸರು ಸದಾ ಸಾರ್ವಜನಿಕರ ರಕ್ಷಣೆಯಲ್ಲಿ ನಿರತರಾಗಿದ್ದಾರೆ. ಆದರೆ ಪೊಲೀಸ್ ಕುಟುಂಬಗಳು ಈಗ ಆತಂಕದಲ್ಲಿ ವಾಸ ಮಾಡ್ತಾ ಇದ್ದು, ಪೊಲೀಸ್ ಕುಟುಂಬಗಳಿಗೆ ರಕ್ಷಣೆ ನೀಡುವ ದೃಷ್ಟಿಯಿಂದ ಕ್ವಾರ್ಟರ್ಸ್ಗಳನ್ನು ದುರಸ್ತಿ ಮಾಡಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ ಸುಭಾಷ್ ಒತ್ತಾಯಿಸಿದ್ದಾರೆ.
ಆಗ್ತದಲ್ಲ, ಯಾರಿಗ್ ಗೊತ್ತದ? ಒಬ್ರಿಗೆ ಆಯ್ತು, ಒಬ್ರಿಗೆ ಆಗಲ್ಲ ಅದು. ನಾನೇ ದೊಡ್ಡ ಮಾಡಿಲ್ಲ. ಇದೇನೇನ್ರಿ ಹುಡುಗರೇ, ಕೆಳಗೆ ನೋಡ್ರಿ.
ಔರಾದ್ ತಾಲೂಕಿನ ಸಂತಪುರ್ ಪೊಲೀಸ್ ಕ್ವಾರ್ಟರ್ಸ್ ಏನಂತಂದ್ರೆ ಭಾಳಷ್ಟು ಖರಾಬ್ ಆಗ್ಬೇಕು, ದುರುಸ್ತು ಹದಗೆಟ್ಟಿದಾವ. ಅವೇನಂತಂದ್ರೆ ಮೇಲ್ಛಾವಣಿ ಏನಂತಂದ್ರೆ ಗಿಲವು ಪೂರಾ ಅದ್ರದ್ದು ಸುಮಾರು ದಿನ ಐತ್ರಿ ಅದು ಸರ್ ಕಟ್ಟಿ. ಹಂಗಾಗಿ ಅದು ಏನಂತಂದ್ರೆ ಮೇಲ್ಛಾವಣಿ ತಂತಾನೇ ಏನಂತಂದ್ರೆ ಕುಸಿದು ಬೀಳತ್ತಂತ ಪ್ರಶ್ನೆ, ಒಂದು ಸಮಸ್ಯೆ ಆಗ್ಯದ. ಅದಕ್ಕಾಗಿ ಏನಂತಂದ್ರೆ ನಾವು ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ, ಇವರು ದೇಶಕ್ಕೆ ಸಮಾಜಕ್ಕೆ ರಕ್ಷಣೆ ಮಾಡ್ತಕ್ಕಂಥವ್ರು, ಮತ್ತು ಏನಂತಂದ್ರೆ ರಾತ್ರಿ ಒಬ್ಬರು ಕುಂತರು ಇನ್ನೊಬ್ಬರು ಮಲ್ಕೊಂಡು ಡ್ಯೂಟಿ ಮಾಡ್ತಕ್ಕಂಥ ಇಂಥ ಜನ ಎಲ್ಲ ಜಗ ಎಲ್ಲ ಮಲಗಿದ್ರ ತಾಯಿ ಎದ್ಕೊಂಡು ಏನಂತಂದ್ರೆ ಡ್ಯೂಟಿ ಮಾಡಿ ನಮ್ಮ ರಕ್ಷಣೆ ಮಾಡೋಂಥವ್ರಿಗೆ ಒಂದು ಇಂಥ ಕೆಟ್ಟ ಒಂದು ಕ್ವಾರ್ಟರ್ಸ್ಗಳವ ಅಂತಂದ್ರೆ ನಾವು ನಾಚಿಕೆ ಬರ್ಬೇಕಂತ ವಿಷಯ ಅದ. ಅದಕ್ಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ ಗೃಹ ಸಚಿವಾಲಯಕ್ಕೆ ಮತ್ತು ಗೃಹ ಸಚಿವರಿಗೆ ಏನಂತಂದ್ರೆ ಇದು ಇಮಿಡಿಯೇಟ್ ಆಗಿ ಜಿಲ್ಲಾಧಿಕಾರಿ ಭೀ ಇದಕ್ಕೆ ಏನಂತಂದ್ರೆ ವಿಸಿಟ್ ಕೊಡಬೇಕು. ಇಂಥ ಒಂದು ದುರ್ಸ್ಥಿತಿಯಲ್ಲಿರ್ತಕ್ಕಂಥ ಒಂದು ಕ್ವಾರ್ಟರ್ಸ್ಗಳು ಏನಂತಂದ್ರೆ ಇಮಿಡಿಯೇಟ್ ಆಗಿ ಡೆಮೊಲಿಷ್ ಮಾಡಿ ಅವ್ರಿಗೆ ಇರತಕ್ಕಂಥ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಡ್ಬೇಕು. ಅವ್ರ ಮುಂದಿನ ಭವಿಷ್ಯಕ್ಕೆ ಅವ್ರ ಮಕ್ಕಳಿಗೆ ಇರ್ಲಕ್ಕ. ಮತ್ತೀಗ ಅವ್ರ ಮೊನ್ನೆ ಒಂದಿನ ಕಲರ್ ನಾ ಒಳಗೆಲ್ಲ ಹೋಗಿ ನೋಡೀನಿ, ಕಲರ್ ಹಚ್ಚೋ ಹೊತ್ತಿನಾಗ ಏನಂತಂದ್ರೆ ಮೇಲ್ಛಾವಣಿ ಮಕ್ಕಳು ಇಲ್ಲ ಟೈಮಿನಾಗ ಅದು ಒಳಗೆ ಕೆಳಗೆ ಕುಸಿದು ಬಿದ್ದಂತ. ಅದಕ್ಕೆ ಹಿಂಗೆಲ್ಲ ಆಗಿನ ಅವ್ರು ಹೇಳ್ತಾರೆ. ಹಿಂಗೆಲ್ಲ ಆಗ್ತಾ ಇರುವಾಗ ಮತ್ತು ಇಲ್ಲಿ ಕೆಳಗೂ ನೋಡ್ರಿ, ಇದು ಗ್ರೌಂಡ್ ಪೂರ ಏನಂತಂದ್ರೆ ಇವು ಹಂದಿಗಳೆಲ್ಲ ಓಡಾಡಿ ತುಂಬ ಹೊಲಸಾಗ್ಯದ. ಅವರು ಮಕ್ಕಳು ಏನಂತಂದ್ರೆ ಆಟ ಆಡ್ಲಕ್ಕೆ ಭೀ ಏನಂತಂದ್ರೆ ಒಂದು ಒಳ್ಳೆ ಪರಿಸರ ಇಲ್ಲ. ಹೌದು ಸರ್, ಹೌದು. ಅದು ಪೂರನೇ ಡೆಮೊಲಿಷ್ ಮಾಡ್ಬೇಕಂಬಂತ ಒಂದು ವಿಷಯ ಅದ ಸರ್. ಅಲ್ಲಿ ಯಾವುದೇ ಥರದ ಈ ನಮಗೆ ರಕ್ಷಣೆ ಅದ ಅಂದಪ್ಲೆ ಇಲ್ಲ ಸರ್. ಆ ಬಿಲ್ಡಿಂಗ್ದಾಗ ಎಲ್ಲ ಕ್ರ್ಯಾಕ್ ಆಗ್ಯದ ಪೂರಾ. ಮತ್ತು ಸಂಪೂರ್ಣ ಯಾವ ಸೈಡ್ ಭೀ ನೋಡ್ರಿ ನೀವು ಪೂರಾ ಏನಂತಂದ್ರೆ ತಾವು ಭೀ ನೋಡ್ರಿ, ಮತ್ತೇನ ನಾವು ಭೀ ನೋಡಿದೇವೆ ಸರ್. ಅಂಥ ಒಂದು ದುರ್ಸ್ಥಿತಿಯಲ್ಲಿರ್ತಕ್ಕಂಥದ್ದು ಸಂತಪುರ್ ಅಂಥ ದುರ್ಸ್ಥಿತಿಯಲ್ಲಿ ಅಂತ ಇರ್ತಕ್ಕಂಥ ಬಿಲ್ಡಿಂಗಿಗೆ ಇಮಿಡಿಯೇಟ್ ಆಗಿ ಇವ್ರಿಗೆ ಎಲ್ಲರ ಒಂದು ಜಾಗದಲ್ಲಿ ಇರ್ಲಕ್ಕ ಪರ್ಯಾಯ ವ್ಯವಸ್ಥೆ ಮಾಡಿ, ಇದಕ್ಕೆ ಡೆಮೊಲಿಷ್ ಮಾಡಿ ಸರ್ಕಾರಕ್ಕೆ ಮುಂದಿಂದ ಇದಕ್ಕೆ ಎಚ್ಚೆತ್ಕೊಳ್ಬೇಕಂತ ಹೇಳಿ ಅವ್ರ ಬಳಿ ಕೇಳ್ಕೊಳ್ತೀವಿ.